ಶ್ರೀ ಗಣೇಶಾಯ ನಮಃ. ಸ್ನೇಹಿತರೆ, ಈ ದಿನ ವಿಷ್ಣು ಪುರಾಣದಲ್ಲಿ ಹೇಳಲಾಗಿರುವಂತಹ ಕಾಮ್ಯ ಶ್ರಾದ್ದದ ಪ್ರತಿಫಲಗಳು ಯಾವುವು, ಏನು ಎಂದು ತಿಳಿದುಕೊಳ್ಳೋಣ ಬನ್ನಿ. ವಿಷ್ಣು ಪುರಾಣದಲ್ಲಿ ಔರ್ವ ಎನ್ನುವಂತಹ ಒಬ್ಬ ಮಹಾಋಷಿ, ತುಂಬ ಅದ್ಭುತವಾದಂತಹ ಒಂದು ಶಕ್ತಿ ಸಂಪನ್ನಗಳನ್ನು ಪಡೆದಿರುವಂತಹ ಒಬ್ಬ ಋಷಿ ಸಗರ ಮಹಾರಾಜನಿಗೆ, ಈ ಸಗರ ಮಹಾರಾಜ ನಮ್ಮ ಸ್ವಾಮಿ ಶ್ರೀರಾಮಚಂದ್ರನ ಪೂರ್ವಜ, ಇಕ್ಷ್ವಾಕು ಅಂದರೆ ಸೂರ್ಯವಂಶದಲ್ಲಿ ಹುಟ್ಟಿದಂತಹ ಒಬ್ಬ ಮಹಾರಾಜ. ಈ ಸಗರ ಮಹಾರಾಜ ಮತ್ತು ಅವನ ಅರವತ್ತು ಸಾವಿರ ಜನ ಮಕ್ಕಳು ಸೇರಿ ಭೂಮಿಯನ್ನು ಅಗೆದು ಸಾಗರಗಳನ್ನು ನಿರ್ಮಾಣ ಮಾಡಿದರು. ಅವರು ಅಗೆದು ನೀರನ್ನು ನಿಲ್ಲಿಸೋದಕ್ಕೆ ಪ್ರಯತ್ನಪಟ್ಟರು. ಆ ನೀರನ್ನು ನಿಲ್ಲಿಸಿದಂತಹ ಒಂದು ಜಾಗ ಮತ್ತು ಆ ನೀರುಗಳನ್ನೇ, ಆ ನೀರು ನಿಂತ ಜಾಗಗಳನ್ನೇ ನಾವು ಸಾಗರ ಎಂದು ಕರೆಯುತ್ತೇವೆ. ಸಾಗರ ಅಂದರೆ ಸಗರ ಮಹಾರಾಜನನ್ನು ನೆನೆಸಿಕೊಳ್ಳುವಂತಹ ಒಂದು ಹೆಸರು. ಈ ಔರ್ವ ಮಹರ್ಷಿಗೆ ಸಗರ ಮಹಾರಾಜನಿಗೆ ಉಪನಯನ ಮಾಡುವಂತಹ ಒಂದು ಕರ್ತವ್ಯವನ್ನು, ಹೊಣೆಗಾರಿಕೆಯನ್ನು ವಹಿಸಲಾಗಿರುತ್ತದೆ. ಆ ಉಪನಯನದ ಸಂದರ್ಭದಲ್ಲಿ ಔರ್ವ ಮಹರ್ಷಿ ಆತನಿಗೆ ಸುಮಾರು ಬೋಧನೆಗಳನ್ನು ಮಾಡ್ತಾರೆ. ಗಂಡಸರು ಏನೆಲ್ಲ ಕೆಲಸ ಮಾಡಬೇಕು, ಒಬ್ಬ ಗೃಹಸ್ಥಾಶ್ರಮ ಅಂದರೆ ಗಂಡ ಎನಿಸಿಕೊಂಡ ನಂತರ ಗಂಡಸು ಏನೆಲ್ಲ ಮಾಡಬೇಕು, ಮತ್ತು ಒಬ್ಬ ಪುತ್ರನಾಗಿ ನೀನು ಏನೆಲ್ಲ ಕೆಲಸ ಮಾಡಬೇಕು, ಒಬ್ಬ ಮಹಾರಾಜನಾಗಿ ಏನೆಲ್ಲ ಕೆಲಸ ಮಾಡಬೇಕು ಎಂದು ಬೋಧನೆಯನ್ನು ಮಾಡ್ತಾ ಇರ್ತಾರೆ. ಕರ್ತವ್ಯ ಬೋಧನೆಯನ್ನು ಮಾಡ್ತಾ ಇರ್ತಾರೆ ಉಪನಯನದ ಸಂದರ್ಭದಲ್ಲಿ. ಅದರಲ್ಲಿ ಈ ಒಂದು ಪಿತೃಪಕ್ಷದ ಪೂಜೆಗಳು ಮತ್ತು ಪಿತೃಗಳನ್ನು ತೃಪ್ತಿಗೊಳಿಸುವಂತಹ ಎಲ್ಲ ಪೂಜೆಗಳು ಯಾವುವು ಮತ್ತು ಯಾವತ್ತು ಯಾವತ್ತು ಮಾಡಬೇಕು ಎಂದು ಸಹ ಹೇಳ್ತಾರೆ. ಬನ್ನಿ, ಆ ಪುಣ್ಯದ ಮಾತುಗಳನ್ನು ನಾವು ಸಹ ಈ ದಿನ ಕೇಳಿ ಕೃತಾರ್ಥರಾಗೋಣ. ಔರ್ವ ಮಹರ್ಷಿ ಹೇಳ್ತಾರೆ, ಮನುಷ್ಯನು ತಾನು ಮಾಡತಕ್ಕಂತಹ ಕರ್ಮದಲ್ಲಿ ನಂಬಿಕೆಯುಳ್ಳವನಾಗಿ ಶ್ರಾದ್ದ ಕರ್ಮವನ್ನು ಮಾಡಿ ಬ್ರಹ್ಮ, ಇಂದ್ರ, ರುದ್ರ, ಅಶ್ವಿನಿ ದೇವತೆಗಳು, ಸೂರ್ಯ, ಅಗ್ನಿ, ಅಷ್ಟವಸುಗಳು, ವಾಯು, ವಿಶ್ವೇ ದೇವತೆಗಳು, ಪಿತೃಗಳು, ಪಕ್ಷಿಗಳು, ಮನುಷ್ಯರು, ಪಶುಗಳು, ಹಾವುಗಳು, ಋಷಿಗಳು, ಪ್ರಾಣಿಗಳು ಎಂಬ ಹೆಸರುಳ್ಳಂತಹ ಎಲ್ಲ ಇಡೀ ಸಮಸ್ತ ಜಗತ್ತನ್ನು ತೃಪ್ತಿಪಡಿಸುತ್ತಾರೆ. ಶ್ರಾದ್ದ ಮಾಡೋದು ಒಂದೇ, ಇವರೆಲ್ಲರನ್ನೂ ತೃಪ್ತಿಪಡಿಸುವುದು ಸಹ ಒಂದೇ ಎಂದು ಔರ್ವ ಮಹರ್ಷಿ ಸಗರ ಮಹಾರಾಜನಿಗೆ ಹೇಳ್ತಾ ಇದ್ದಾರೆ. ರಾಜನೇ ಕೇಳು, ಸಗರ ಮಹಾರಾಜ ಕೇಳು, ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಒಂದು ತಿಥಿಯಲ್ಲಿಯೂ ಅಮಾವಾಸ್ಯೆಯ ದಿನವೂ, ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಒಂದು ತಿಥಿಯಲ್ಲಿಯೂ ಸಹ ಮತ್ತು ಅಮಾವಾಸ್ಯೆಯ ದಿನವೂ ಸಹ ಹೇಮಂತ ಶಿಶಿರ ಋತುಗಳಲ್ಲಿ ಬರುವಂತಹ ನಾಲ್ಕು ಕೃಷ್ಣ ಪಕ್ಷದ ಅಷ್ಟಮಿಯ ತಿಥಿಯಲ್ಲಿ ಕಾಮ್ಯ ಶ್ರಾದ್ದಗಳನ್ನು ಮಾಡಬೇಕು. ಕಾಮ್ಯ ಶ್ರಾದ್ದ ಅಂದರೆ ಬೇರೇನಲ್ಲ, ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ನೀವು ಶ್ರಾದ್ದ ಮಾಡೋದು, ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಪಿತೃಗಳ ಪೂಜೆ ಮಾಡೋದನ್ನೇ ಕಾಮ್ಯ ಶ್ರಾದ್ದ ಎಂದು ಕರೆಯುತ್ತಾರೆ.
ಆ ಶ್ರಾದ್ದಕ್ಕೆ ಬೇಕಾದಂತಹ ವಸ್ತುವು ಸಿಕ್ಕಿದಾಗಲೂ ಸಹ, ಯೋಗ್ಯವಾದಂತಹ ಬ್ರಾಹ್ಮಣ ಸಿಕ್ಕಿದಾಗಲೂ ಸಹ, ನಿಮಗೆ ಅನುಕೂಲವಾಗಿರುವಂತಹ ದಿನಗಳು ದೊರೆತಾಗಲೂ ಸಹ, ವಿಷುವ ಪುಣ್ಯ ಕಾಲಗಳಲ್ಲಿಯೂ ಸಹ, ಚಂದ್ರ ಸೂರ್ಯ ಗ್ರಹಣಗಳ ಕಾಲದಲ್ಲಿಯೂ ಸಹ. ಈ ಬಾರಿ ಮಹಾಲಯ ಅಮಾವಾಸ್ಯೆಗೆ ಗ್ರಹಣ ಬೇರೆ ಇದೆ. ಚಂದ್ರ ಸೂರ್ಯ ಗ್ರಹಣಗಳ ಕಾಲದಲ್ಲಿಯೂ ಸಹ, ಸಮಸ್ತ ರಾಶಿಗಳಲ್ಲಿಯೂ ಸೂರ್ಯನ ಪ್ರವೇಶಿಸುವ ಸಂಕ್ರಮಣ ದಿವಸಗಳಲ್ಲಿಯೂ ಸಹ, ಅಂದರೆ ಪ್ರತಿ ತಿಂಗಳು ಬರುತ್ತಲ್ವ ಸಂಕ್ರಮಣ. ಮಕರ ಸಂಕ್ರಾಂತಿ ಜನವರಿಗೆ ಬರುತ್ತೆ, ಕುಂಭ ಸಂಕ್ರಾಂತಿ ಫೆಬ್ರವರಿಗೆ ಬರುತ್ತೆ, ಮೀನ ಸಂಕ್ರಾಂತಿ ಬರುತ್ತೆ. ಹೀಗೆ ಪ್ರತಿಯೊಂದು ತಿಂಗಳಲ್ಲೂ ಸೂರ್ಯ ಯಾವುದಾದರೂ ಒಂದು ಹೊಸ ರಾಶಿಗೆ ಪ್ರವೇಶ ಮಾಡಿದಾಗ, ಅಂದರೆ ಹನ್ನೆರಡು ರಾಶಿಗಳಲ್ಲಿ ಪ್ರವೇಶ ಮಾಡ್ತಾ ಇರ್ತಾರೆ ಪ್ರತಿ ತಿಂಗಳು, ಅಂತಹ ದಿನಗಳಲ್ಲಿಯೂ ಸಹ, ನಕ್ಷತ್ರ ಪೀಡಾ ಕಾಲಗಳಲ್ಲಿಯೂ, ದುಸ್ವಪ್ನವನ್ನು ಕಂಡಾಗಲೂ ಸಹ, ಕೆಟ್ಟ ಕನಸುಗಳು ಬಿದ್ದಾಗಲೂ ಸಹ, ಹೊಸದಾಗಿರುವ ಸಸ್ಯಗಳು ಬಂದಾಗ ಹಾಕಿರ್ತೀವಿ ಬೀಜಗಳು, ಆ ಒಂದು ಬೀಜಗಳು ಮೊಳೆತು ಸಸ್ಯಗಳು ಬರ್ತವೆ. ಆ ಹೊಸದಾಗಿರುವಂತಹ ಸಸ್ಯಗಳು ಬಂದಾಗಲೂ ಸಹ ಕಾಮ್ಯ ಶ್ರಾದ್ದವನ್ನು ಮಾಡಬೇಕು ಎಂದು ಸಗರ ಮಹಾರಾಜನಿಗೆ ಹೇಳ್ತಾನೆ. ನಾವು ಮಹಾರಾಜರಲ್ಲ, ನಾವು ನರಮನುಷ್ಯರು, ಸಾಮಾನ್ಯದರಲ್ಲಿ ಅತಿ ಸಾಮಾನ್ಯ ಮನುಷ್ಯರು, ಇಷ್ಟೆಲ್ಲ ಮಾಡೋಕ್ಕಾಗಲ್ಲ. ಆದರೂ ಅವಕಾಶ ಸಿಕ್ಕಿದರೆ ಇವುಗಳಲ್ಲಿ ಯಾವುದಾದ್ರೂ ಒಂದರಲ್ಲಿ ನೀವು ಮಾಡಬಹುದು. ಅವರು ಮಹರ್ಷಿ ಮತ್ತು ಹೇಳ್ತಾರೆ, ಅನುರಾಧ, ವಿಶಾಖ, ಸ್ವಾತಿ ನಕ್ಷತ್ರಗಳಿಂದ ಕೂಡಿದಂತಹ ಅಮಾವಾಸ್ಯೆಯ ದಿನ ಶ್ರಾದ್ದ ಮಾಡಿದರೆ ಪಿತೃಗಳು ಎಂಟು ವರ್ಷಗಳ ಕಾಲ ತೃಪ್ತರಾಗುತ್ತಾರೆ. ಅನುರಾಧ, ವಿಶಾಖ, ಸ್ವಾತಿ ನಕ್ಷತ್ರಗಳಲ್ಲಿ ನೀವು ಒಂದು ಸಲ ಅಮ್ಮ ನೀವು ಶ್ರಾದ್ದ ಮಾಡಿಬಿಟ್ರೆ ಅಂದರೆ ಅಮಾವಾಸ್ಯೆ ದಿನ ಎಂಟು ವರ್ಷ ನೀವು ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಅವರು ಆರಾಮಾಗಿರ್ತಾರೆ. ಪುಷ್ಯ, ಹರಿದ್ರ, ಪುನರ್ವಸು ನಕ್ಷತ್ರಗಳಿಂದ ಕೂಡಿದಂತಹ ಅಮಾವಾಸ್ಯೆಯ ದಿನ ಪಿತೃಗಳನ್ನು ಪೂಜಿಸಿದರೆ ಹನ್ನೆರಡು ವರ್ಷದವರೆಗೆ ತೃಪ್ತರಾಗುತ್ತಾರೆ. ಪುಷ್ಯ ನಕ್ಷತ್ರ, ಹರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ ಇದು ಅಮಾವಾಸ್ಯೆಯ ದಿನ ಬರಬೇಕು. ಆವಾಗ ಪಿತೃದೇವತೆಗಳಿಗೆ ಹನ್ನೆರಡು ವರ್ಷಗಳ ಕಾಲ ತೃಪ್ತಿಯಾಗಿರುವಷ್ಟು ಸಂತೋಷ ಆಗುತ್ತೆ. ಧನಿಷ್ಠ, ಪೂರ್ವಭದ್ರ, ಶತಭಿಷ ನಕ್ಷತ್ರಗಳಿಂದ ಕೂಡಿದಂತಹ ಅಮಾವಾಸ್ಯೆಯು ದೇವತೆಗಳಿಗೂ ಸಹ ದುರ್ಲಭ. ಧನಿಷ್ಠ ನಕ್ಷತ್ರ ಆಗಿರ್ಬೋದು, ಪೂರ್ವಭದ್ರ ಆಗಿರ್ಬೋದು, ಶತಭಿಷ ನಕ್ಷತ್ರ ಅಮಾವಾಸ್ಯೆಯ ದಿನ ಬಂತು ಅಂತ ಹೇಳಿದ್ರೆ ಮುಹೂರ್ತ ಬರೆದಿಟ್ಕೊಳ್ಳಿ, ಕ್ಯಾಲೆಂಡರ್ ನೋಡಿಕೊಂಡು, ಅದು ಅತ್ಯಂತ ಪುಣ್ಯಕಾಲ, ದೇವತೆಗಳಿಗೂ ಸಹ ಸಿಕ್ಕಲ್ವಂತೆ. ಈ ತಿಥಿಯಲ್ಲಿ ಮಾಡಿದಂತಹ ಶ್ರಾದ್ದ ಪಿತೃಗಳಿಗೆ ಪರಮ ತೃಪ್ತಿಯನ್ನು ನೀಡುತ್ತದೆ. ಪರಮ ತೃಪ್ತಿ ಮುಗೀತು. ಈ ಮೇಲೆ ಹೇಳಿದಂತಹ ಒಂಬತ್ತು ನಕ್ಷತ್ರಗಳೊಡನೆ ಕೂಡಿದಂತಹ ಅಮಾವಾಸ್ಯೆಯಲ್ಲಿ ಯಾರೆಲ್ಲ ಶ್ರಾದ್ದಗಳನ್ನು ಮಾಡಿ ಪಿತೃಗಳನ್ನು ಪೂಜೆ ಮಾಡ್ತಾರೋ ಅವರಿಗೆ ಪಿತೃಗಳು ಸಂತೃಪ್ತರಾಗುತ್ತಾರೆ ಎಂದು ಔರ್ವ ಮಹರ್ಷಿ ಸಗರ ಮಹಾರಾಜನಿಗೆ ಹೇಳ್ತಾ ಇದ್ದಾರೆ.
ಈ ವಿಷಯದಲ್ಲಿ ಪುರೂರವಸನೆಂಬ ರಾಜನು ಪ್ರಶ್ನೆ ಮಾಡಿದುದಕ್ಕೆ ಸನತ್ಕುಮಾರನು ವಿಧೇಯತೆಯಿಂದ ನಮಸ್ಕರಿಸಿ ಪಿತೃಭಕ್ತನಾದ ಆ ರಾಜನಿಗೆ ಹೇಳಿದುದನ್ನೇ ಹೇಳ್ತೇನೆ ಕೇಳು. ಹಿಂದೆ ಪುರೂರವನೆಂಬಂತಹ ಒಬ್ಬ ಪುರೂರವಸ್ಸೆಂಬಂತಹ ಒಬ್ಬ ರಾಜ ಇದ್ದ. ಅವನು ಸನತ್ಕುಮಾರನನ್ನು ಸನತ್ಕುಮಾರ ಋಷಿಗಳನ್ನು ವಿಧೇಯತೆಯಿಂದ ಪ್ರಶ್ನೆ ಮಾಡಿದ್ದು ನಮಸ್ಕರಿಸಿದ. ಪಿತೃಭಕ್ತನಾದಂತಹ ಆ ರಾಜ ಕೇಳಿದಂತಹ ಪ್ರಶ್ನೆಗೆ ನಮ್ಮ ಸನತ್ಕುಮಾರ ಋಷಿಗಳು ಏನೆಲ್ಲ ಹೇಳಿದ್ರು ಅದನ್ನೇ ನಿನಗೂ ಸಹ ಹೇಳ್ತಾ ಇದ್ದೀನಿ ಸಗರ ಮಹಾರಾಜ, ಕೇಳಿ ಕೃತಾರ್ಥನಾಗು ಎಂದು ಹೇಳ್ತಾ ಇದ್ದಾರೆ. ನಾವು ಸಹ ಕೇಳಿ ಕೃತಾರ್ಥರಾಗೋಣ. ವೈಶಾಖ ಶುದ್ಧ ತತಿಗೆ ವೈಶಾಖ ಶುದ್ಧ ತದಿಗೆ ಕಾರ್ತೀಕ ಶುದ್ಧ ನವಮಿ, ಭಾದ್ರಪದ ಮಾಸದ ಕೃಷ್ಣ ತ್ರಯೋದಶಿ, ಮಾಘ ಬಹುಳ ಅಮಾವಾಸ್ಯೆ, ಈ ನಾಲ್ಕು ಯುಗಾದಿಗಳು, ಈ ತಿಥಿಗಳು ಅನಂತ ಪುಣ್ಯಗಳನ್ನು ಕೊಡತಕ್ಕಂಥವು. ನೆನಪಿಟ್ಕೊಳ್ಳಿ, ಯಾವುದ್ಯಾವುದು? ವೈಶಾಖ ಶುದ್ಧ ತದಿಗೆ, ಕಾರ್ತೀಕ ಶುದ್ಧ ನವಮಿ, ಭಾದ್ರಪದ ಮಾಸದ ಕೃಷ್ಣ ತ್ರಯೋದಶಿ, ಮಾಘ ಬಹುಳ ಅಮಾವಾಸ್ಯೆ. ಈ ತಿಥಿಗಳನ್ನು ನಾವು ನೋಟ್ ಮಾಡಿಟ್ಕೋಬೇಕು. ಅನಂತ ಪುಣ್ಯಗಳು ಸಿಗುತ್ತಂತೆ ಈ ಒಂದು ತಿಥಿಗಳಲ್ಲಿ ನಾವು ಮಾಡುವಂತಹ ಒಂದು ಪಿತೃಪೂಜೆ. ಸೂರ್ಯ ಚಂದ್ರ ಗ್ರಹಣಗಳು, ಮೂರು ಅಷ್ಟಕಗಳು, ಎರಡು ಆಯನಗಳು, ದಕ್ಷಿಣಾಯಣ ಉತ್ತರಾಯಣ. ಈ ತಿಥಿಗಳಲ್ಲಿ ಪಿತೃಗಳಿಗೆ ಪ್ರಯತ್ನಪೂರ್ವಕವಾಗಿ ತಿಲತರ್ಪಣವನ್ನು ಮಾಡಿದರೆ ಸಾವಿರ ವರ್ಷ ಶ್ರಾದ್ದ ಮಾಡಿದಂತಹ ಪುಣ್ಯ ಬರುತ್ತದೆ. ಇದು ಅತ್ಯಂತ ಗೌಪ್ಯವಾದ ವಿಷಯವೆಂದು ಪಿತೃಗಳು ಹೇಳುತ್ತಾರೆ. ಆ ಸೀಕ್ರೆಟ್ ನಮಗೆ ಹೇಳ್ಕೊಟ್ಬಿಟ್ರು ಅವರು ಮಹರ್ಷಿ. ಮಾಘ ಬಹುಳ ಅಮಾವಾಸ್ಯೆಯ ದಿನ ಶತಭಿಷ ನಕ್ಷತ್ರದ ಯೋಗ ಅನೇಕ ದಿನಗಳಿಗೆ ಒಂದು ಸಾರಿ ಬರುತ್ತದೆ. ಆ ಕಾಲವು ಪಿತೃಗಳಿಗೆ ಅತ್ಯಂತ ಶ್ರೇಷ್ಠವಾದದ್ದು. ಮಾಘ ಬಹುಳ ಅಮಾವಾಸ್ಯೆಯ ದಿನ ಶತಭಿಷ ನಕ್ಷತ್ರ ಬರಬೇಕು. ಯಾರೆಲ್ಲ ಅಲ್ಪ ಸ್ವಲ್ಪ ಪುಣ್ಯ ಮಾಡಿರ್ತಾರೋ ಅವರಿಗೆ ಇದಕ್ಕಿಂತಹ ಬೇರೆ ಕಾಲ ಸಿಕ್ಕಲ್ಲ. ಅಲ್ಪ ಸ್ವಲ್ಪ ಪುಣ್ಯ ಮಾಡ್ಕೊಂಡಿರೋಂಥವ್ರು, ಪ್ರತಿ ಸರಿ ದುರದೃಷ್ಟನೇ ನೋಡಿರುವಂಥವ್ರು, ಅಂಥವರು ಈ ಮಾಘ ಬಹುಳ ಅಮಾವಾಸ್ಯೆಯ ದಿನ ಶತಭಿಷ ನಕ್ಷತ್ರ ಬಿತ್ತು ಅಂತ ಹೇಳಿದ್ರೆ ಅದನ್ನು ಬಿಡಬಾರ್ದು. ಅದೇ ಅಮಾವಾಸ್ಯೆಯು ಧನಿಷ್ಠ ನಕ್ಷತ್ರದೊಡನೆ ಕೂಡಿದರೆ ಆ ದಿನ ಪಿತೃಗಳಿಗೆ ಕೊಟ್ಟಂತಹ ಅನ್ನ ನೀರು, ಅಂದರೆ ಪಿತೃಗಳ ಪೂಜೆ ಹತ್ತು ಸಾವಿರ ವರ್ಷಗಳವರೆಗೆ ತೃಪ್ತಿಯನ್ನು ನೀಡುತ್ತದೆ. ಎಂಥ ಮಾತು! ಅದೇ ಅಮಾವಾಸ್ಯೆಯ ಪೂರ್ವ ಭಾದ್ರಪದ ನಕ್ಷತ್ರದೊಡನೆ ಕೂಡಿದರೆ ಆ ದಿನ ಪಿತೃಗಳಿಗಾಗಿ ಮಾಡಿದಂತಹ ಶ್ರಾದ್ದವು ಅವರಿಗೆ ವಿಶೇಷ ತೃಪ್ತಿಯನ್ನು ನೀಡುತ್ತದೆ. ಪಿತೃಗಳು ಸಾವಿರ ಯುಗಗಳವರೆಗೆ ಸುಖವಾಗಿ ನಿದ್ರೆ ಮಾಡುತ್ತಾರೆ. ಯಾವುದು ಆ ಅಮಾವಾಸ್ಯೆ? ಮಾಘ ಬಹುಳ ಅಮಾವಾಸ್ಯೆ. ಹತ್ರ ಮಾಘ ಬಹುಳ ಅಮಾವಾಸ್ಯೆ ಮರಿಬೇಡಿ. ಸಾವಿರ ಯುಗಗಳವರೆಗೆ ನಿಮ್ಮ ಪಿತೃಗಳು ತೃಪ್ತಿಯಾಗಿ ಹೋಗ್ತಾರೆ.
ಗಂಗಾ, ಶತದ್ರು, ಯಮುನಾ, ವಿಪಾಶ, ಸರಸ್ವತಿ, ಗೋಮತಿ ಮುಂತಾದ ತೀರ್ಥಗಳಲ್ಲಿ ಸ್ನಾನ ಮಾಡಿ ಪ್ರೀತಿಯಿಂದ ಪಿತೃಗಳನ್ನು ಪೂಜೆ ಮಾಡಿದರೆ ಸಮಸ್ತ ಪಾಪಗಳು ನಾಶವಾಗಿ ಹೋಗುತ್ತವೆ. ಭಾದ್ರಪದ ಮಾಸದ ಅಪರ ಪಕ್ಷದಲ್ಲಿ ಮಘಾ ನಕ್ಷತ್ರದಿಂದ ಕೂಡಿದಂತಹ ಒಂದು ತ್ರಯೋದಶಿ ದಿನ ಮಕ್ಕಳು ಮುಂತಾದವರು ಒಳ್ಳೆಯ ತೀರ್ಥೋದಕದಲ್ಲಿ ಮಿಂದು ತರ್ಪಣವನ್ನು ಯಾವಾಗ ಮಾಡುವರೋ ನಾವು ಆವಾಗ ತೃಪ್ತಿಯನ್ನು ಹೊಂದುತ್ತೇವೆ ಎಂದು ಪಿತೃದೇವತೆಗಳು ಹೇಳುತ್ತಾರೆ. ಮನುಷ್ಯರ ಮನಸ್ಸು, ಹಣವು ಶುದ್ಧವಾದುದಾಗಿ ಪ್ರಶಸ್ತವಾದಂತಹ ಕಾಲದಲ್ಲಿ ಪಾತ್ರವು ಭಕ್ತಿಯು ವಿಧಿಗ ಅನುಸಾರವಾಗಿ ಕರ್ಮವನ್ನು ಮಾಡಿದರೆ ಅದು ಮನುಷ್ಯರಿಗೆ ಇಷ್ಟಾರ್ಥವನ್ನು ಕೊಡತಕ್ಕದ್ದಾಗಿರುತ್ತದೆ. ನಿಮ್ಮ ಮನಸ್ಸು ಚಂಚಲವಾಗಿರಬಾರ್ದು, ಹಣವು ಕೆಟ್ಟ ಮಾರ್ಗದಿಂದ ಬಂದಿರುವಂತಹದ್ದಾಗಿರಬಾರ್ದು ಮತ್ತು ಪ್ರಶಸ್ತವಾಗಿರುವಂತಹ ಒಂದು ಮುಹೂರ್ತದಲ್ಲಿ ನೀವು ಕೊಡುವಂತಹ ದಾನಗಳಿಂದ ಭಕ್ತಿಯಿಂದ ಒಂದು ಪಿತೃಪೂಜೆಯನ್ನು ಮಾಡಿದರೆ ನೀವೇನು ಅಂದ್ಕೊಳ್ತೀರೋ ಅದನ್ನು ಪಿತೃದೇವತೆಗಳು ದಯಪಾಲಿಸುತ್ತಾರೆ. ಎಲೆ ಸಗರ ಮಹಾರಾಜನೇ ಕೇಳು, ಈ ವಿಷಯದಲ್ಲಿ ಪಿತೃಗಳು ಹೇಳಿರುವಂತಹ ಒಂದು ಶ್ಲೋಕ ಹೇಳುತ್ತೇನೆ ಅಂದೇಳಿ ಒಂದು ಪಿತೃ ಶ್ಲೋಕ ಅಂತ ಒಂದು ಬರುತ್ತೆ, ಪಿತೃಗೀತೆ ಅಂತ. ಅದನ್ನು ಅವರು ಮಹರ್ಷಿ ಸಗರ ಮಹಾರಾಜನಿಗೆ ಬೋಧಿಸುತ್ತಾರೆ. ಇದನ್ನು ಧ್ಯಾನ ಮಾಡು ಎಂದು ಅವರು ಬೋಧಿಸುತ್ತಾರೆ. ಇದು ಸ್ನೇಹಿತರೆ ವಿಷ್ಣು ಪುರಾಣದ ತೃತೀಯಾಂಶದಲ್ಲಿ ಈ ಒಂದು ಅಧ್ಯಾಯ ಬರುತ್ತದೆ. ತುಂಬ ಸುಂದರವಾಗಿರುವಂತಹ ಅಧ್ಯಾಯ. ಇದನ್ನು ಕೇಳಿದಂತಹ ಒಂದು ಧನವಂತನಿಗೂ ದರಿದ್ರನಿಗೂ ಪಿತೃದೇವತೆಗಳ ಒಂದು ಆಶೀರ್ವಾದ ಮಾರ್ಗವನ್ನು ನಾನು ಹೇಳಿದ್ದೇನೆ ಎಂದು ಔರ್ವ ಮಹರ್ಷಿ ಹೇಳಿದ್ದಾರೆ. ಔರ್ವ ಮಹರ್ಷಿಗೆ ಭಕ್ತಿಯಿಂದ ನಮಸ್ಕರಿಸಿ ಇದನ್ನು ಹೇಳಿದ್ದಕ್ಕಾಗಿ ನಾವು ಸಹ ಒಂದು ಕೃತಜ್ಞತೆಯನ್ನು ಸಲ್ಲಿಸೋಣ. ಭಕ್ತಿಯಿಂದ ಸಗರ ಮಹಾರಾಜನಿಗೂ ಸಹ ಒಂದು ಕೃತಜ್ಞತೆಯನ್ನು ಸಲ್ಲಿಸೋಣ. ಓಂ ನಮೋ ಭಗವತೆ ವಾಸುದೇವಾಯ. ವಿಷ್ಣು ಪುರಾಣವನ್ನದಲ್ಲಿರುವಂತಹ ಇನ್ನಷ್ಟು ಕಥೆಗಳನ್ನು ಮುಂದಿನ ಭಾಗಗಳಲ್ಲಿ ಹೇಳಲು ಪ್ರಯತ್ನಿಸುತ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಹಾಲಯ ಅಮಾವಾಸ್ಯೆಯ ಶುಭಾಶಯಗಳು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡುತ್ತಿದ್ದೀರಾ Jyothishya Tips channel. ಧನ್ಯವಾದಗಳು.